Hi guys, welcome to Punya Panchami YouTube channel. ನನ್ನಮ್ಮ ಇವತ್ತು ನಿಮಗೆಲ್ಲ bisibele bath ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾರೆ. ಬನ್ನಿ, ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ.
ಬನ್ನಿ, ಇವಾಗ ನಾವು bisibelebath ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದು ಬಟ್ಲು ಇದರಲ್ಲಿ ಬೇಳೆ ತಗೊಂಡ್ರೆ ಇದರಲ್ಲಿ ಒಂದೂವರೆ ಬಟ್ಲು ಇಲ್ಲ ಒಂದು ಮುಕ್ಕಾಲು ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ. ಮತ್ತು ಒಂದು ಆಲೂಗೆಡ್ಡೆ ದಪ್ಪದು, ಒಂದು ದಪ್ಪದು ಗೆಡ್ಡೆಕೋಸು, ಮತ್ತು ಒಂದರಿಂದ ಒಂದೆರಡು ಎಲ್ಲ ಒಂದೊಂದು ಬಟ್ಲು ಕ್ಯಾರೆಟು, ಬೀನ್ಸು, ಟೊಮೆಟೊ ಎರಡು. ನೀವು ಹುಣ್ಸೆಹಣ್ಣು ಬೇಕಾದವರು ಟೊಮೆಟೊ ಒಂದೇ ಒಂದು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೋಬೋದು. ನಾನು ಹುಣ್ಸೆಹಣ್ಣು ಯೂಸ್ ಮಾಡ್ತಾಯಿಲ್ಲ, ಅದರಿಂದ ಎರಡು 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 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಮತ್ತು ಕ್ಯಾಪ್ಸಿಕಮ್ಮು, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಮನೆಯಲ್ಲೇ ಮಾಡಿರೋದು bisibelebath powder. ನಿಮಗೆ ಎಷ್ಟು ಬೇಕು, ನಾನು ಮಾಡೋದಕ್ಕೆ ನನಗೆ ಎರಡು ಬೇಕು, ಎರಡರಿಂದ ಮೂರು ಸ್ಪೂನು ಹಾಕೋತೀನಿ bisibelebath powder. ಮತ್ತು ಇದು ಎರಡು ಸ್ಪೂನು ಕಡಲೆಕಾಯಿ ಬೀಜ. Bisibelebath ಪೌಡರ್ದು ಇನ್ನೊಂದಿನ ಶೇರ್ ಮಾಡ್ತೀನಿ ಪೌಡರ್ ಹೇಗೆ ಮಾಡೋದು ಅಂತ ರೆಸಿಪಿ. ಮತ್ತು ಎಣ್ಣೆ, ಎರಡು ಸ್ಪೂನು ಕಡಲೆಕಾಯಿ ಬೀಜ, ಇದು ಒಗ್ಗರಣೆಗೆ ತುಪ್ಪ, ಸ್ವಲ್ಪ ಕೊಬ್ಬರಿ, ನಿಮಗೆ ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ಮತ್ತು ಒಗ್ಗರಣೆಗೆ ಸಾಸಿವೆ. ನಾನು ರಾ ಈರುಳ್ಳಿ ಬೇರೆ ತೊಗೋಬೇಕಿತ್ತು, ರಾಜಿ ಈರುಳ್ಳಿ ಅಂತ, ಅದು ಸಿಕ್ಕಲಿಲ್ಲ ನನಗೆ, ಅದಕ್ಕೆ ಮಾಮೂಲಿ ಈರುಳ್ಳಿನ ತೊಗೊಂಡಿದ್ದೀನಿ ಒಂದು. ಒಗ್ಗರಣೆಗೆ ಇಂಗು, ಕರ್ಬೇವಿನ ಸೊಪ್ಪು ಸ್ವಲ್ಪ, ಒಣಮೆ ಬ್ಯಾಡಗಿ ಮೆಣಸಿನ್ಕಾಯಿ ಎರಡರಿಂದ ಮೂರು. ಬನ್ನಿ ಈಗ ಈ ಬೇಳೆನ ತೊಳ್ಕೊಂಡು ಕುಕ್ಕರ್ಗೆ ಬೇಳೆ ಮತ್ತು ಕಡಲೆಕಾಯಿ ಬೀಜ, ಯಾಕಂದರೆ ಒಗ್ಗರಣೆಗೆ ಬೇಕಂದರೆ ಒಗ್ಗರಣೆಗೆ ಹಾಕ್ಕೋಬೋದು, ನಾವು ಬೇಯಲಿ ಅಂತ ಇದಕ್ಕೆ ಹಾಕ್ಕೊತೀನಿ. ಹಸಿ ಬಟಾಣಿ ಎಲ್ಲ ಸಿಕ್ಕಿದ್ರೆ ಹಾಕ್ಕೋಬೋದು. ಈಗ ಇದನ್ನು ತೊಳೆದ್ಬಿಟ್ಟು ಇದಕ್ಕೊಂದು ಕಪ್ ನೀರು ಹಾಕಿ ಕುಕ್ಕರ್ ಕುಗ್ಗಿಸ್ಕೊಂಡು ಬಂದ್ಬಿಡ್ತೀನಿ. ಬನ್ನಿ ಇವಾಗ ತರಕಾರಿ ಫ್ರೈ ಮಾಡ್ಕೊಳ್ಳೋಕ್ಕೆ ಎರಡರಿಂದ ಮೂರು ಮೂರು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ತೊಳೆದಿಟ್ಕೊಂಡಿದ್ದೀನಿ ತರಕಾರಿ ಎಲ್ಲ. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು. ಫ್ಲೇಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲೇ ಇಟ್ಕೊಂಡಿರಿ.
ಇವಾಗ ಒಂದು ಐದು ನಿಮಿಷ ಆಗಿದೆ. ಇದಕ್ಕೆ ಆಲೂಗಡ್ಡೆ ಫಸ್ಟ್ ಹಾಕೊಂಡ್ರೆ ತುಂಬ ಬೆಂದೋಗುತ್ತೆ ಅಂತ ಇದನ್ನು ಬೇರೆ ಸಪ್ರೇಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಇದು ಒಂದು ಇನ್ನೊಂದು ಐದು ನಿಮಿಷ ಮಾಡ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕ್ಯಾಪ್ಸಿಕಮ್ ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ. ಈಗ ಕ್ಯಾಪ್ಸಿಕಮ್ಮು ಬೇಕಾದವ್ರು ಹಾಕ್ಕೋಬೋದು, ನನಗಿಷ್ಟ ಅದಕ್ಕೆ ನಾವು ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಹೈ ಫ್ಲೇಮಲ್ಲೇ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ. ನಾನು ಹುಣಸೆಹಣ್ಣು ಹಾಕ್ಕೊತಾ ಇಲ್ಲ, ಅದರಿಂದ ನಾನು ಎರಡು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಹುಣಸೆಹಣ್ಣು ಸ್ವಲ್ಪ ಬೆಲ್ಲ ಹಾಕೊಳ್ಳೋರು ಹಾಕ್ಕೋತಾರೆ, ನನಗೆ ನಮ್ಗೆ ಇಷ್ಟ ಇಲ್ಲದ್ರಿಂದ ಅದನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ಇದು ಇವಾಗ ಇಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇನ್ನೊಂದು ಐದು ಹತ್ತು ನಿಮಿಷ. ಯಾಕಂದರೆ ಫ್ರೆಂಡ್ಸ್ ಹಾಗೇ ಫ್ರೈ ಮಾಡ್ಕೊಳ್ಳೋದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ನೀರು ಹಾಕ್ಬಿಟ್ರೆ ಸಾಂಬಾರು ಟೈಪ್ ಆಗೋಗುತ್ತೆ. ಅದಕ್ಕೆ ಇವಾಗ ನೋಡಿ ಇದು ಫ್ರೈ ಆಗಿದೆ ಚೆನ್ನಾಗಿ. ಐದರಿಂದ ಒಂದು ಐದಾರು ನಿಮಿಷದ ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ. ಈಗ ಇದಕ್ಕೆ ಒಂದು ಕಪ್ಪಷ್ಟು ನೀರು. ಇದು ಸ್ವಲ್ಪ ಬೇಯಲಿ. ಅಷ್ಟೊತ್ತಿಗೆ ಬೇಳೆ ಎಲ್ಲ ಕುಕ್ಕರಲ್ಲಿ ಇನ್ನೊಂದು ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೀನಿ, ಎಲ್ಲನೂ ರೆಡಿ ಮಾಡ್ಕೊತೀನಿ. ಒಂದು ಐದು ನಿಮಿಷ ಬೇಯಲಿ ಇದು. ಹ್ಞೂ ಇವಾಗ ಇದು ಸ್ವಲ್ಪ ಬೆ ಅಕ್ಕಿ ಹಾಕ್ಕೊಂಬಿಡೋಣ, ತೊಳೆದಿರೋದು ಸ್ವಲ್ಪ ಬೆಂದಿದೆ ಅದು. ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಬಟ್ಲು ಬೇಳೆಗೆ ಇದು ಒಂದೂವರೆ ಒಂದು ಮುಕ್ಕಾಲು ಕಪ್ಪಷ್ಟು ಅಕ್ಕಿ ಹಾಕಿದ್ದೀನಿ. ಈಗ ಇದಕ್ಕೆ ಎರಡು ಕಪ್ಪಷ್ಟು, ಎರಡು ಲೋಟದಷ್ಟು ನೀರು ಹಾಕ್ಕೊಳ್ಳೋಣ. ಎರಡರಿಂದ ಮೂರು ಲೋಟ.
ಬನ್ನಿ, ಇದು ಇವಾಗೆಲ್ಲ ಚೆನ್ನಾಗಿ ಬೇಯಲಿ. ಇದು ಮುಕ್ಕಾಲೆಲ್ಲ ಬೆಂದ ಮೇಲೆ ಕುಕ್ಕರ್ ಕುಗ್ಸ್ಕೊಳ್ಳೋರು ಕೂಗಿಸ್ಕೋತಾರೆ, ಆದರೆ ಚೆನ್ನಾಗಿರಲ್ಲ. ಇವಾಗ ನೀರು ಹಾಕಿದ್ದೀನಿ. ಇದು ಸ್ವಲ್ಪ ಎಲ್ಲ ಚೆನ್ನಾಗಿ ಅರ್ಧ ಅಕ್ಕಿ ಬೆಂದ ಮೇಲೆ ಆಮೇಲೆ ಬೇಳೆ ಎಲ್ಲ ಹಾಕ್ಕೊಳ್ಳೋಣ. ನೋಡಿ, ಇಷ್ಟಾಗಿದೆ ಅನ್ನ, ಸಾಕು ಇಷ್ಟು. ಈಗ ಬೇಯಿಸಿ ಇಟ್ಕೊಂಡಿರೋ ಬೇಳೆ ಕಡಲೆಕಾಯಿ ಬೀಜದ್ದು ಇದಕ್ಕೆ ಹಾಕ್ಕೊಂಡ್ಬಿಡೋಣ. ಉರಿ ಜಾಸ್ತಿನೇ ಕೊಡಿ, ಪರವಾಗಿಲ್ಲ. ಇದಕ್ಕೆ ನೋಡಿಕೊಂಡು ನಿಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ಇದಕ್ಕೆ ಎರಡರಿಂದ ಮೂರು ಸ್ಪೂನು ನೋಡಿ, ನಿಮ್ಗೆ ಎಷ್ಟು ಖಾರ ಬೇಕು ಹಾಕ್ಕೊಳ್ಳಿ. ನಾನು ಮೂರುವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ ಬಿಸಿಬೇಳೆಬಾತ್ ಪೌಡರು. ಇದನ್ನು ಈಗ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ, ಯಾಕಂದರೆ ಅದನ್ನು ಹಾಗೆ ಹಾಕಿದ್ರೆ ಗಂಟು ಬಂದ್ಬಿಡುತ್ತೆ, ಅದಕ್ಕೇ. ಇವಾಗ ಹಾಕ್ಕೊಂಬಿಡೋಣ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಹಾಕ್ಕೊಂಡಿದ್ದೀನಿ. ಇದು ಮಿಕ್ಸ್ ಮಾಡ್ಕೊಳ್ಳಿ ಇದೆಲ್ಲ ಕ್ಲೀನಾಗಿ. ನೀರು ಸಾಕು, ಕರೆಕ್ಟಾಗಿದೆ ನೀರು. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಇವಾಗ ನೋಡಿಕೊಂಡು ನಿಮಗೆ ಎಷ್ಟು ಬೇಕಷ್ಟು, ನಾನು ರುಚಿಗೆ ತಕ್ಕಷ್ಟು ಉಪ್ಪು ನಾನು ಇದರಲ್ಲಿ ಒಂದು ಕಾಲು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮುಂಚೆನೇ ಸ್ವಲ್ಪ ತರಕಾರಿಗೆಲ್ಲ ನೋಡಿ ನೀವು ಹಾಕ್ಕೊಳ್ಳಿ ಎಷ್ಟು ಬೇಕಷ್ಟು. ಒಂದು ಐದರಿಂದ ಹತ್ತು ನಿಮಿಷ ಬೇಲಿ, ಎಲ್ಲ ಬೆಂದಿದೆ. ಒಂದು ಹತ್ತು ನಿಮಿಷ ಅಷ್ಟೊತ್ತಿಗೆ ಬನ್ನಿ, ಒಗ್ಗರಣೆ ಮಾಡ್ಕೊಂಡು ಬಂದ್ಬಿಡೋಣ.
ಇವಾಗ ಬನ್ನಿ ಬಾಣಲಿ ಎಣ್ಣೆ ಹಾಕ್ಕೊಳ್ಳೋಣ, ಒಗ್ಗರಣೆ ಮಾಡ್ಕೊಂಬಿಡೋಣ. ಇದಕ್ಕೆ ನಾಲ್ಕರಿಂದ ಐದು ಸ್ಪೂನು ಎಣ್ಣೆ ಮತ್ತು ತುಪ್ಪ ನೋಡಿ ಎರಡರಿಂದ ಮೂರು ಟೀ ಸ್ಪೂನ್ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ತೊಗೋಬೋದು. ನಾನು ಒಂದು ಮೂರು ಸ್ಪೂನಷ್ಟು ತೊಗೊಂಡಿದ್ದೀನಿ. ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಬೆಣ್ಣೆ ಇಷ್ಟಪಡೋರು ಬೆಣ್ಣೆ ಹಾಕ್ಕೋಬೋದು. ಈಗ ಆಗಿದೆ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಸಿಡಿಲಿ. ಹ್ಞೂ ಹ್ಞೂ ನೋಡಿ ಇವಾಗ ಸಾಸಿವೆ ಆಗಿದೆ, ಸಿಡ್ದಿದೆ. ಈಗ ಇದಕ್ಕೆ ಒಂದು ಈರುಳ್ಳಿ, ಈರುಳ್ಳಿ ಬೇಡ ಅಂದವರು ಸ್ಕಿಪ್ ಮಾಡ್ಕೋಬೋದು. ಇದು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಉದ್ದುದ್ದ ಹೆಚ್ಕೊಳ್ಳಿ. ರಾಜ ಈರುಳ್ಳಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಆದರೆ ನಂಗೆ ಸಿಕ್ಕಲಿಲ್ಲ, ಆದ್ದರಿಂದ ಹಾಕ್ಕೊಂಡಿಲ್ಲ. ಲೋ ಫ್ಲೇಮಲ್ಲೇ ನೋಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಇದಕ್ಕೀಗ ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು. ಹಾಗೆ ಒಂದೆರಡು ನಿಮಿಷ ಬಿಡೋಣ. ಇದು ಸ್ವಲ್ಪ ಈರುಳ್ಳಿ ಎಲ್ಲ ಬ್ರೌನ್ ಶೇಡ್ ಬರಲಿ. ಇದಕ್ಕೆ ಚಿಟಕಿ ಉಪ್ಪು. ನೋಡಿ ಇವಾಗ ಇಷ್ಟ ಆಗಿದೆ. ಇದಕ್ಕೆ ಈಗ ಇಂಗು ಕಾಲು ಟೀ ಸ್ಪೂನ್ ನೋಡ್ಕೊಂಡು ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು.
ಇದು ಇವಾಗ ಬನ್ನಿ ಬನ್ನಿ ಫ್ರೆಂಡ್ಸ್, ಇವಾಗ ಒಗ್ಗರಣೆದನ್ನು ಇದಕ್ಕೆ ಹಾಕ್ಕೊಂಬಿಡೋಣ. ಇದಕ್ಕೆ ಸ್ವಲ್ಪ ಕೊಬ್ಬರಿ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ನಿಮ್ಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಬೇಕಾದರೆ ಲೆಸ್ ಮಾಡ್ಕೋಬೋದು. ನೋಡಿ, ಈಗ ಇದು ಒಂದು ಐದು ನಿಮಿಷ ಕುದ್ಬಿಟ್ರೆ ರೆಡಿಯಾಗಿದೆ. ಬನ್ನಿ ಫ್ರೆಂಡ್ಸ್, ಇವಾಗ ರೆಡಿಯಾಗಿದೆ. ಬನ್ನಿ ಟೇಸ್ಟ್ ಮಾಡೋದಕ್ಕೆ ನನ್ನ ಮಗಳು ಕೊಡ್ತಿದ್ದೀನಿ, ಹೇಗಿದೆ ಅಂತ ನೋಡೋಣ, ಹೇಳ್ತಾಳೆ.
ಗಾಯ್ಸ್ ನೋಡಿ, ರೆಡಿಯಾಗಿದೆ. ಟೇಸ್ಟ್ ಮಾಡೋಣ. ಗಾಯ್ಸ್, ಸಕ್ಕತ್ತಾಗಿ ಬಂದಿದೆ. ಎಲ್ಲರೂ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching video.